ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಇಂದು ಕೆಎಫ್'ಡಿ ಸೋಂಕಿತ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ಹಲವು ಪರಿಹಾರಗಳನ್ನು ನೀಡುವುದಾಗಿ ಭರವಸೆ ನೀಡಿದರು. ಹಾಗೆಯೇ ಸಾಗರ ಉಪವಿಭಾಗೀಯ ಆಸ್ಪತ್ರೆಗೆ ಅವರು ಭೇಟಿ ನೀಡಿ ಶಾಸಕ ಗೋಪಾಲಕೃಷ್ಣ ಅವರ ಮನವಿಯಂತೆ ಸಾಗರದ ಈ ಆಸ್ಪತ್ರೆಯನ್ನು ಜಿಲ್ಲಾ ಮಟ್ಟದ ಆಸ್ಪತ್ರೆಯಾಗಿ ಮಾರ್ಪಾಟು ಮಾಡುವ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ ಇಲಾಖೆ ಹಾಗೂ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸನ್ಮಾನ ನೀಡಲಾಯಿತು.
300 ಕುಟುಂಬದಲ್ಲಿ ಈಗ ಆಲ್ರೆಡಿ ಸುಮಾರು ಜನ ಸತ್ತು ಹೋಗಿದ್ದಾರೆ. ಉಳಿದಿರ್ತಕ್ಕಂಥ ಕುಟುಂಬಕ್ಕರು ತಾವು ಪರಿಹಾರನ ಸಾಗರದಿಂದ ಏನು ಬೇಕೋ ಪೌಷ್ಟಿಕ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ.
ಆಹಾರ ಕೊಡ್ತಾರೆ ಹೇಳ್ತಾರೆ ಪರಿಹಾರ.
ಆಯ್ತು, ನಾನು ಚರ್ಚೆ ಮಾಡ್ತೀವಿ ಈಗ. ಯಾವ ಥರ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಯಾಕಂದ್ರೆ ಇಲ್ಲಿ ನಮ್ಮ ಹತ್ರ ಒಂದು ಲ್ಯಾಬ್ ಇದೆ ಶಿವಮೊಗ್ಗದಲ್ಲಿ. ಅದು ಉನ್ನತ ಮಟ್ಟದ ಲ್ಯಾಬ್ ಒಂದು ಅಲ್ಲಿರುವಂಥದ್ದು. ಅದು ಏನಾಗ್ತದೆ, ಇಡೀ ನಮ್ಮ ದೇಶದೆಲ್ಲ ಅಲ್ಲಿಗೆ ಹೋಗ್ತದೆ. ಅದು ಉನ್ನತ ಮಟ್ಟದ ಲ್ಯಾಬ್. ಅದು ಸುಮ್ಮನೆ ನಾವು ಅಲ್ಲೆಲ್ಲೆಲ್ಲ ಮಾಡಕ್ಕೆ ಬರೋದಿಲ್ಲ. ಅದಕ್ಕೆ ತಜ್ಞರೆಲ್ಲ ಬೇಕು.
ಇಲ್ಲಿ ಒಂದು ಲ್ಯಾಬ್ ಮಾಡಕ್ ಮಾಡ್ತೀವಿ.
ಆಯ್ತು ಬಿಡಿ, ನಾನು ನೋಡ್ತೀನಿ. ಓಕೆ,
ಹಾಕಿ ಎಲ್ಲ ಬಾತ್ರೂಮ್ ಎಲ್ಲ ಹೊಸದು ಮಾಡ್ಸಿದ್ದೀವಿ ಸರ್. ಎಲ್ಲ ಹೊಸದು ಮಾಡಿ ಇದು ರೆಡಿ ಮಾಡಿ ಪೇಂಟ್ ಆಗುತ್ತೆ, ಪೂರ್ತಿ ಪೇಂಟ್ ಮಾಡ್ತೀವಿ.
ಪೇಂಟ್ ಆಗ್ತದೆ.
ಮತ್ತೆ ಗಾರ್ಡನ್ ಆಗುತ್ತೆ, ಮತ್ತೆ ಎಲ್ಲ ಪೇಂಟ್ ಮಾಡ್ತೀವಿ, ಸುತ್ತ ಪೇಂಟ್ ಮಾಡಿ ಏನೇನು ರಿಪೇರಿ ಆಗಿದೆ ನೀವು ಎಲ್ಲ ಕೊಟ್ಟಿದ್ದ ದುಡ್ಡಿಗೆ ಅದ ತುಂಬ ಚೆನ್ನಾಗಿ ಮಾಡಿಸ್ತಾ ಇದೀವಿ ಸರ್. ಈಗ
ಇವಾಗ ನಿಮ್ಮ ತಜ್ಞರು ಯಾರು ಇದ್ದಾರಪ್ಪ ಅದು ಹೇಳಿ.
ಕೊತ್ತಂಬರಿ ಸೊಪ್ಪು ಎಲ್ಲ ಡಾಕ್ಟರ್
ಸರ್ಜ ಇವರಿದ್ದಾರೆ, ಆರ್ಥೋಪೆಡಿಕ್,
ಎಲ್ಲ ಇದೆ, ಎಲ್ಲ ಇದೆ ಸರ್.
ಕಣ್ಣಿನ ಡಾಕ್ಟ್ರು ಒಬ್ರು ಇಲ್ಲ,
ಕಣ್ಣಿನ ಡಾಕ್ಟರ್ ಬಿಟ್ಟು ಎಲ್ಲ ಇದೆ ಸರ್, ಎಲ್ಲ ಥರ ಇದೆ ಸರ್.
ಕಣ್ಣಿನ ಡಾಕ್ಟರ್ ಒಬ್ರು ಇಲ್ಲ. ಮತ್ತೆ ಯಾರು ಇವ್ರು ಇದು ಚರ್ಮದ್ದು ಚರ್ಮದಿದ್ದಾರೆ, ಕಿವಿ ಮೂಗು ಅವರಿದ್ದಾರೆ,
ಅದೇ ಇದೆ, ಎಲ್ಲ ಇದೆ ಸರ್, ಎಲ್ಲ ಎಲ್ಲ ಇದೆ
ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ ಇದ್ದಾರೆ.
ಹಾಂ,
ಕಣ್ಣಿನ ಡಾಕ್ಟ್ರು ಒಟ್ಟು 14 ಜನ ಇದೆ ಸರ್.
ಒಟ್ಟು ಎಷ್ಟು ಜನ?
ಅಲ್ಲಿ NHM ಸೇರ್ಕೊಂಡು 14 ಜನ ಪೇಷಂಟು. ನಮಗೆ ಸ್ಥಳಾವಕಾಶ ಸರ್.
ಎಷ್ಟು ಬೆಡ್? 100 ಬೆಡ್ಡಾ? 100 ಬೆಡ್ಡು.
ಹೌದು, 100 ಬೆಡ್ ಸರ್. ಸ್ಥಳಾವಕಾಶದ ತುಂಬ ಕೊರತೆ ಇದೆ ಸರ್ ನಮಗೆ.
ಹಾಂ,
ಯಾಕಂದರೆ ಈ ಗೌರ್ಮೆಂಟ್ ಎಲ್ಲ ಹಾಕೊಂಡ್ರೆ ತುಂಬಾ ಹಿಂಸೆ ಆಗ್ತದೆ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಸೊರಬ, ಹೊಸನಗರ, ಆಮೇಲೆ ಈ ಕಡೆ ಎಲ್ಲ ಸಿದ್ದಾಪುರ ಎಲ್ಲ ಕಡೆಯಿಂದ ರೋಗಿಗಳು.
ಏನಿದು ನಿಮ್ಮಲ್ಲಿ ಎಷ್ಟು ಬೆಡ್ ಆಕ್ಯುಪೆನ್ಸಿ ರೇಟ್ ಏನಿದೆ?
ಈಗ ಮಿಡ್ ಬೆಡ್ ಆಕ್ಯುಪೆನ್ಸಿ ನಮಗೆ ಒಟ್ಟು 3700 ಚಿಲ್ಲರೆ ಆಗಿದೆ sir.
ಇಲ್ಲ, rate
Rate almost 95%.
95% ಇದೆಯಾ?
ಹೌದು.
ಮತ್ತೆ ನಿಮಗೆ ಎನ್ಹ್ಯಾನ್ಸ್ ಮಾಡಬೇಕು, ನಿಮ್ಗೆ ಅಡಿಷನಲ್ ಬೇಕು.
ಒಟ್ಟು ಎಷ್ಟು ಲಕ್ಷ ಬರ್ತಾರೆ ಒಟ್ಟು ಟೋಟಲ್
ಟೋಟಲ್ ಸರ್, ಈಗ ಜನವರಿಯಿಂದ ಅಕ್ಟೋಬರ್ವರೆಗೆ 25,60,000 ಜನ ಪೇಷಂಟ್ ಔಟ್ ಪೇಷಂಟ್.
ಪೇಷಂಟ್ ಇದಾಗಿದ್ದಾರೆ?
ಎಲ್ಲಿ ನಮ್ಮ ಇವರಲ್ಲಿ ಎಲ್ಲಿದ್ದಾರೆ ಕಮಿಷನರ್? ಹಾಂ, ಇದ್ದಾರೆ ಫಾರ್ಮಸಿಸ್ಟ್. ಈಗ ಅವ್ರು ಯಾಕಂದ್ರೆ ಈಗ ಆಸ್ಪತ್ರೆ ಈಗ ಏನಾಗಬೇಕಾಗಿದೆ ಹೇಳಿ. ಈಗ
ಹೋಗಿದ್ದೀನಿ, ಸೊರಬ ಹೋಗಿದ್ದೀನಿ. ರಾತ್ರಿ 11 ಗಂಟೆ ಆಗುತ್ತೆ. ಬೆಳಿಗ್ಗೆ ಮನೆಗೆ
ನೈಟ್ ಬರ್ತಾರೆ ಅಥವಾ ಅವ್ರಿಗೆ ಎಮರ್ಜೆನ್ಸಿ ಅಂತ ಬರ್ತಾರೆ. ನಾವು ಬೇರೆ ಕಡೆ ಹೋಗೋಕೆ ಕಳ್ಸೋದು ಕಷ್ಟ ಆಗುತ್ತೆ ಸರ್. ನಿಮಗೆ ನಮ್ಗೆ ಏನಾದರೂ ಅಲ್ಲಿ ಇಲ್ಲೇ ಇದು ಮಾಡ್ಕೊಂಡು ಹೇಳಿ, ಇಲ್ಲೇ ಇದು ಮಾಡ್ಕೊಂಡು ಗೌರ್ಮೆಂಟ್ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಸರ್. ಒಂದೊಂದು ಜಾಗ ಇದೆ ಸರ್, ಜಾಗ ಇದೆ.
ಇಲ್ಲಿ ಜಾಗ ಇದೆಯಾ? ಅದಕ್ಕೆ ಅಪ್ಗ್ರೇಡ್ ಮಾಡೋದಕ್ಕೆ ಒಂದು ಪ್ರಪೋಸಲ್ ಇಟ್ಕೊಳ್ಳೋಣ, ಆಯಿತಾ? ಒಂದು 100 ಬೆಡ್ಡು ಎಷ್ಟಾಗುತ್ತೆ ಅಷ್ಟು ಮಾಡಿ ಪ್ರಪೋಸಲ್ ಇಟ್ಕೋಬೋದು. ಯಾಕಂದರೆ
ಸರ್, ಪ್ರತಿದಿನ ಯಾವ ಒಬ್ಬರು ಇಬ್ಬರು ಬಂದು ವಿಸಿಟ್ ಮಾಡಿ ಎಲ್ಲ ಪ್ರತಿ ವಿಚಾರ ಮಾಡ್ತಾರೆ.
ಅವ್ರು ಕೊಡ್ತಾರೆ, ಅವ್ರು ಕೊಡದೆ ಇನ್ನೇನು ಮಾಡ್ತಾರೆ? ಅವ್ರು ಕೊಟ್ಟೇ ಕೊಡ್ತಾರೆ.
ದಿನನಿತ್ಯ ಒಂದು ಭೇಟಿ ಕೊಡ್ತಾರೆ, ಎಷ್ಟೊತ್ತಿಗೆ ಬೇಕಾದ್ರೂ ಭೇಟಿ ಕೊಡ್ತಾರೆ.
ಶಾಸಕರದ ಸರ್, ಬರೀ ಡ್ರಗ್ಸ್ ಮಾತ್ರ ಯೂಸ್ ಮಾಡ್ತಾರೆ.
ಡ್ರಗ್ಸಿಗೆ ಮಾತ್ರ?
ಹೌದು ಸರ್.
ಹಾಂ, ಯಾಕೆ ಅಷ್ಟೊಂದು ಬೇಕಾಗ್ತದಾ ಅಡಿಷನಲ್ ಡ್ರಗ್ಸು?
ಸರ್, ಈಗ ಡ್ರಗ್ಸ್ ನಮ್ಗೆ ತುಂಬಾ ಇದಾಗ್ತಾ ಇದೆ ಸರ್. ಹಂಗಾಗಿ ಯಾವುದೇ ರೋಗಿಗಳು ಹೊರಗಡೆ ಏನು ಬರಲಿಲ್ಲ ಸರ್.
ನಾವು ಔಟ್ಸೋರ್ಸಿಂಗ್ ಅಂತ 10 ಮೆಂಬರ್ಸ್ ತಗೊಂಡಿದ್ದೀವಿ ಸರ್.
ಹೌದೌದು,
ಅವರಿಗೂ ಅದನ್ನ ಪೇಮೆಂಟ್ ಮಾಡ್ಬೇಕು.
ಅಲ್ಲ, ಅದರಲ್ಲಿ ಮಾಡ್ತೀವಿ ಸರ್.
ಅವ್ರ ಕೇಬಲ್
ಫ್ಯೂಚರ್ ಚಾರ್ಜ್ ಮಾತ್ರ ಮಾಡ್ತೀವಿ.
ಅದೇ ಅದೇ
ಆ ಡಾಕ್ಟರ್ ಕರ್ರಿ.
ನಿಮಗೆ ಟ್ರೈನಿಂಗ್ ಕೊಟ್ಟರೆ ಇಲ್ಲಿ
ಆಯ್ತು ಸರ್.
ಎಲ್ಲಿ ಇದಾರ? ಬನ್ನಿ.
ಹೌದು ಸರ್.
ನೀವು ENT
ಪಲ್ಮನೈಸ್ಟ್ ಇವರು ಒಂದು Covid ಎಲ್ಲ ಮಾಡಿದ್ರು. ಪಲ್ಮನೈಸ್ಟ್ ಡಾಕ್ಟರ್ ಶಾಂತಕುಮಾರ್
pulmonologist Replacement ಮತ್ತು ಡೆಂಟಲ್ ಅವರು ಡೆಂಟಲ್ ಪ್ರೊಸೀಜರ್ಸ್ನ ಹೆಚ್ಚು ಮಾಡುವಂಥದ್ದು ಎಲ್ಲ ಸ್ವಲ್ಪ ಉನ್ನತ ಮಟ್ಟದ ಚಿಕಿತ್ಸೆಗಳು ಕೊಡ್ಬೇಕು ನೀವು.
doctor Ganesh. ಆಯ್ತು
ಅದಕ್ಕೆ ಏನು ಬೇಕು ಎಕ್ವಿಪ್ಮೆಂಟ್ ಬೇಕಾದ್ರೆ ನಾವು ಕೊಡ್ಸೋಣ.
ಆಯ್ತು ಸರ್.
ನಿಮಗೆ CR ಬೇಕು, ಇನ್ನೊಂದು ಬೇಕು, ಅದೇನು ಬೇಕು, ಹಾಂ, ಅದೆಲ್ಲ ಕೊಡ್ಸೋಣ.
ಆಯ್ತು. CT scan. ಆಯ್ತು.
ಈಗ ಡೆಂಟಲ್ ಎಕ್ಸ್ರೇ ಅದೇನೋ ಮಾಡ್ತಾರಲ್ಲ, ಅದಿದೆಯಾ?
ಅದೆಲ್ಲ ಇದೆ ಸರ್, ಇದೆ ಸರ್, ಪರ್ಚೇಸ್ ಮಾಡಿಕೊಟ್ಟಿದ್ದೀವಿ ಸರ್.
ಇದೆಯಾ? ಇಂಡಿಯನ್ ಕೊಟ್ಟಿದ್ದೀರಾ? ಸೊ ಅದೆಲ್ಲ ಕೊಡ್ಸೋಣ, ಏನೇನು ಬೇಕು. ಆಮೇಲೆ ಬೇಕಾದ್ರೆ ಟ್ರೈನಿಂಗ್ ಬೇಕು, ಅದನ್ನು ಟ್ರೈನಿಂಗು ಕೊಡ್ಸೋಣ.
ಆಯ್ತು.
ಬಟ್ ನೀವು ನಮ್ಮ ಆಸ್ಪತ್ರೆಗಳಲ್ಲೇ ಉನ್ನತ ಮಟ್ಟದ ಸರ್ಜರಿಗಳು ಮಾಡಿಸ್ಬೇಕು.
ಖಂಡಿತ ಸರ್, ಖಂಡಿತ. ಬಟ್ ನಮಗೆ ಅದೇ ಸ್ಥಳಾವಕಾಶದ ಒಂದೇ ನಮ್ಗೆ ಭಾಳ ಸಮಸ್ಯೆ.
ಅಂದ್ರೆ ಬೇಕು.
ಇಲ್ಲೇ ಕೊಡ್ತಾ ಇರಿ, ನಮ್ಮಲ್ಲೇ ಖರೀದಿ ಮಾಡಿ ಕೊಡ್ತಾ ಇರಿ.
Okay okay.